ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ONPASSIVE ವಲಯಲ್ಲಿ ಆಕಸ್ಮಿಕವಾದ ಎಂಟ್ರಿಯನ್ನ ನೀಡಿದ್ದಾರೆ ಆಶ್ ಮುಫಾರೆ. ಹಾಗೆಯೇ ಶಾಕಿಂಗ್ ಪಾಪ್ ಅಪ್ ಕೂಡ ಅಪ್ಡೇಟ್ಸ್ ಕೂಡ ಬಂದಿದೆ. ಕ್ರಿಸ್ ಮತ್ತು ಮಾರ್ಟಿ ಇಬ್ಬರ ಲೈವ್ ಸೆಷನ್ ನಲ್ಲಿ ONPASSIVE ನ ಸಿಇಒ ಆಕಸ್ಮಿಕವಾಗಿ ಜಾಯಿನ್ ಆಗಿ ಕೆಲವು ಪ್ರಮುಖವಾದ ಮಾಹಿತಿಗಳನ್ನ ನೀಡಿದ್ದಾರೆ. ಹಾಗಾದ್ರೆ ಆ ಮೀಟಿಂಗ್ ನ ಸೆಷನ್ ನಲ್ಲಿ ಆಶ್ ಅವರು ಏನೆಲ್ಲ ಮಾತಾಡಿದ್ದಾರೆ, ಮುಖ್ಯವಾದ ವಿಷಯಗಳ ಬಗ್ಗೆ ಏನೆಲ್ಲ ಚರ್ಚೆ ಮಾಡಿದ್ದಾರೆ ಅಂತ ಇಂದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ವಿಷಯ ಶುರು ಮಾಡೋಕ್ಕೂ ಮುಂಚೆ ನಿನ್ನೆ OS ನಲ್ಲಿ ಆಗಿರುವ ಪಾಪ್ ಅಪ್ ಅಪ್ಡೇಟ್ಸ್ ನಲ್ಲಿ ಏನಿದೆ ಎಂಬುದನ್ನ ನೋಡೋಣ. ಮೊದಲಿಗೆ OS ಅನ್ನ ಲಾಗಿನ್ ಮಾಡಿ ಅಪ್ಡೇಟ್ಸ್ ಮಾರ್ಕ್ ನಲ್ಲಿ ಗಮನಿಸಿದ್ರೆ, "Have you seen the latest? Get up to speed now." ಅಂದ್ರೆ ಈಗಲೇ ನೀವೆಲ್ಲ ಚುರುಕಾಗಿರಿ ಅಂತ ಮೆಸೇಜ್ ಅನ್ನ ನೀಡಿದ್ದಾರೆ. ಹಾಗೆಯೇ ಕೆಳಗಡೆ ನೀವಿಲ್ಲಿ ಗಮನಿಸಿರಬಹುದು, ಈ ನವೀಕರಣದ ವಿಡಿಯೋವನ್ನು ನೀವು ವೀಕ್ಷಿಸಿ ಅಂತ ಹೇಳಿ ಅದರ ಕೆಳಗೆ ವಿಡಿಯೋದ ಲಿಂಕ್ ಅನ್ನ ಕೂಡ ನೀಡಿದ್ದಾರೆ. ಹೇಗೆ ಸ್ಕ್ರೋಲ್ ಮಾಡ್ತಾ ನೋಡಿದ್ರೆ ಈ ವಿಡಿಯೋ ಹಿಂದಿ ಮತ್ತು ಫ್ರೆಂಚ್ ಭಾಷೆಯಲ್ಲಿ ಲೈವ್ ಅಪ್ಡೇಟ್ಸ್ ಗಳ ಬಗ್ಗೆ ಮಾತನಾಡಿದ ವಿಷಯಗಳು ಆ ವಿಡಿಯೋದಲ್ಲಿ ಇರುತ್ತದೆ. ಸೊ ಹಿಂದಿ ಮತ್ತು ಫ್ರೆಂಚ್ ಭಾಷೆಯಲ್ಲಿ ಮಾತ್ರ ಇರೋದ್ರಿಂದ ಕನ್ನಡ ಫೌಂಡರ್ಸ್ ಗಳಿಗೆ ಕನ್ನಡದಲ್ಲೇ ಈ ವಿಡಿಯೋ ಮಾಡಿದ್ದು. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇದು ಪಾಪ್ಅಪ್ ನಲ್ಲಿ ನೀಡಿದ ಅಪ್ಡೇಟ್ಸ್ ಅನ್ನ ಲೈವ್ ನಲ್ಲಿ ಆಶ್ ಅವರು SURPRISE ENTRY ಕೊಟ್ಟು ಏನೆಲ್ಲ ಮಾಹಿತಿಯನ್ನ ಶೇರ್ ಮಾಡ್ಕೊಂಡಿದ್ದಾರೆ ಅಂತ ಇಂದಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, 7 ದಿನಗಳ ಹಿಂದೆ ಕ್ರಿಸ್ ಮತ್ತು ಮಾರ್ಟಿ ಲೈವ್ ಸೆಷನ್ ನಲ್ಲಿ ಇಬ್ಬರು ಕೂಡ ONPASSIVE ಬಗ್ಗೆ ಚರ್ಚೆಯನ್ನ ಮಾಡ್ತಿರುವಾಗ ONPASSIVE the CEO ಆದ ಆಶ್ ಮುಫಾರೆ ಅವರು ಅಕಸ್ಮಾತ್ ಆಗಿ ಆ ಮೀಟಿಂಗ್ ನಲ್ಲಿ ಕೆಲವು ಪ್ರಮುಖ ವಿಷಯಗಳನ್ನ ನಿಮಗಾಗಿ ಹಂಚಿಕೊಳ್ಳುತ್ತಿದ್ದಾರೆ. ಸೊ ಮೊದಲನೇದಾಗಿ, ನಡೆದ ಘಟನೆಗಳಿಂದ ನಾವು ಬಹಳಷ್ಟು ವಿಷಯಗಳನ್ನ ಕಲಿತಿದ್ದೇವೆ. ಈಗ ನಾವು ಹೆಚ್ಚು ಜಾಗರೂಕರಾಗಿದ್ದೇವೆ, ಹೆಚ್ಚು ಶಿಕ್ಷಿತರೊಂದಿಗೆ ಉತ್ತಮ ತಂಡವನ್ನ ಹೊಂದಿದ್ದೇವೆ ಅಂತ ಆಶ್ ಅವರು ಹೇಳ್ತಾ ಇದ್ರು. ಇನ್ನು 2024ನೇ ವರ್ಷವು ಇತಿಹಾಸದಲ್ಲಿ ಒಂದು ಕಠಿಣ ಮತ್ತು ಉತ್ತಮ ವರ್ಷವಾಗಿ ಅದು ನಿಲ್ಲುತ್ತದೆ ನಮ್ಮ ಈ ಒಂದು ಜರ್ನಿಯಲ್ಲಿ ಅಂತ ಕೂಡ ಹೇಳ್ತಾ ಇದ್ರು. ನಾವು ಇಂದು ತುಂಬಾ ಒಳ್ಳೆಯ ಸ್ಥಾನದಲ್ಲಿದ್ದೇವೆ. ಅಂದ್ರೆ ಹಿಂದಿನ ಕಾಲವು ನಮಗೆ ಒಳ್ಳೆಯ ಪಾಠಗಳನ್ನ ಕಲಿಸಿದೆ. ಅವು ಏನೆಂಬುದನ್ನ ಶೀಘ್ರದಲ್ಲೇ ನಾವು ಮುಂದಿನ ಅಪ್ಡೇಟ್ಸ್ ನಲ್ಲಿ ಅದರ ಬಗ್ಗೆ ಮಾತನಾಡ್ತೀವಿ ಅಂತ ಕೂಡ ಹೇಳಿದ್ರು. ಇನ್ನು ನಿಮಗೆ ತಿಳಿದಿರಬೇಕಾದ ಪ್ರಮುಖ ವಿಷಯವೆಂದರೆ, ನಾನು ಕಂಪನಿಯನ್ನು ಬಿಟ್ಟು ಬಿಡಬೇಕೆಂದು ನನಗೆ ಅನಿಸಿದರೆ ಅಥವಾ ಕಂಪನಿಯನ್ನ ನಡೆಸಲು ತುಂಬಾ ಕಷ್ಟ ಇದೆ ಎಂದು ನನಗನಿಸಿದ್ರೆ ನಾನು ನಿಮಗೆ ತುಂಬಾ ಸರಳವಾಗಿ ಹೇಳಬಹುದು, ನನ್ನ ಕೈಯಲ್ಲಿ ಏನೂ ಇಲ್ಲ, ನಾನು ಇಲ್ಲಿ ಒಬ್ಬ ಬಾಧಿತನಾಗಿದ್ದೇನೆ ಎಂದು ಹೇಳಿ ಒಳ್ಳೆಯ ಜೀವನವನ್ನ ಹೊಂದಿರಿ ಎಂದು ಹೇಳಿ ನಾನು ಹೊರಟು ಹೋಗ್ಬಹುದು. ಆದ್ರೆ ಹಾಗೆ ಹೇಳಿದರೆ ನಾನು ಆಶ್ ಅಲ್ಲ.
ನಾನು ಹಾಗೆ ಮಧ್ಯದಲ್ಲಿ ಬಿಟ್ಟು ಹೋಗುವ ವ್ಯಕ್ತಿ ಅಲ್ಲ ಅಂತ ಆಶ್ ಅವರು ಸ್ಟ್ರಾಂಗ್ ಮೆಸೇಜ್ ಅಂತ ಹೇಳ್ಬೋದು. ಈ ತರ ಒಂದು ಮಾತುಗಳನ್ನ ಕೇಳೋದು ತುಂಬಾ ರೇರು, ಆದ್ರೆ ಈ ತರ ಮಾತುಗಳನ್ನ ಆಶ್ ಅವರು ಸೆಷನ್ ಅಲ್ಲಿ ಬಂದು ಹೇಳಿರೋದು ತುಂಬಾ ಸರ್ಪ್ರೈಸಿಂಗ್ ಆಗಿತ್ತು ಅಂತ ಹೇಳ್ಬೋದು. ಇನ್ನು ನಾವು ರಾಜಕೀಯದ ನಾಯಕರಿಂದ ಅದ್ಭುತ ಬದಲಾವಣೆಗಳನ್ನ ನಿರೀಕ್ಷಿಸುತ್ತಾ ಇದ್ದೇವೆ, ಆದ್ರೆ ಬದಲಾವಣೆ ಎಂಬುದು ಯಾರಿಂದಲೂ ಬರುವುದಿಲ್ಲ. ಯಾರು ಒಳ್ಳೆಯ ಹೃದಯವನ್ನ ಹೊಂದಿದ್ದಾರೋ, ಒಳ್ಳೆಯ ಶ್ರದ್ಧೆ ಮತ್ತು ಸಾಮರ್ಥ್ಯವನ್ನ ಹೊಂದಿದ್ದಾರೋ ಅವರಿಂದಲೇ ಅದು ಮಾತ್ರ ಸಾಧ್ಯ. ಸೊ ಹಾಗಾಗಿ ಅವರ ಬದಲಾವಣೆಗಾಗಿ ನಾವು ನಿರೀಕ್ಷೆಯನ್ನ ಮಾಡ್ತಾ ಇದೀವಿ ಅಂತ ಆಶ್ ಅವರು ಹೇಳ್ತಾ ಇದ್ರು. ಇನ್ನು ನೀವು ಊಹಿಸೋದಕ್ಕಿಂತ ಹೆಚ್ಚು ಉತ್ತಮ ವಿಷಯಗಳನ್ನ ನಿಮಗೆ ನೀಡಲು ನಾವು ಹೆಚ್ಚು ಕಾತುರರಾಗಿದ್ದೇವೆ ಅಂತ ಕೂಡ ಹೇಳ್ತಾ ಇದ್ರು. ಇನ್ನು ಪ್ರತಿಯೊಂದು ಕಾರಣವೂ ಸಾಧನೆಗಾಗಿಯೇ ಇದೆ. ಕೆಟ್ಟದ್ದನ್ನ ಸೋಲಿಸಲು ನಮಗೆ ಬಹಳಷ್ಟು ಕಾರಣಗಳಿದೆ. ಭಾರಿ ಯಶಸ್ಸು ಹೊರತು ನೀವು ನಮ್ಮಿಂದ ಬೇರೇನು ನಿರೀಕ್ಷಿಸಲು ಸಾಧ್ಯವಿಲ್ಲ ಅಂತ ಕೂಡ ಹೇಳ್ತಾ ಇದ್ರು. ಇನ್ನು ನೀವು ಒಂದು ವಿಷಯದಲ್ಲಿ ಸಲಹೆಯನ್ನ ತೆಗೆದುಕೊಳ್ಳಿ. ನೀವು ಹಣವನ್ನ ಖರ್ಚು ಮಾಡುವಾಗ ಜಾಗರೂಕರಾಗಿರಿ. ನೀವು ಜಾಗರೂಕರಾಗದಿದ್ದರೆ ಅದು ನಿಮ್ಮ ಕೀರ್ತಿ ಮತ್ತು ಪ್ರತಿಷ್ಠೆಯನ್ನ ಹಾಳು ಮಾಡುತ್ತದೆ ಅಂತ ಕೂಡ ಹೇಳ್ತಾ ಇದ್ರು. ನಾವು ವಿಸ್ತರಿಸಿದ್ದೇವೆ ಮತ್ತು ನಾವು ಧನಾತ್ಮಕ ರೀತಿಯಲ್ಲಿ ಕೆಲವು ಶಬ್ದವನ್ನ ಮಾಡಲಿದ್ದೇವೆ. ನಾವು ಪ್ರಪಂಚಾದ್ಯಂತ ವಿಸ್ತರಿಸಿದ್ದೇವೆ. ನಮ್ಮ ಕಂಪನಿಯಿಂದ ಬರುವ ಶಬ್ದ ತುಂಬಾ ಧನಾತ್ಮಕವಾಗಿರುತ್ತದೆ. ಒಂದು ಒಳ್ಳೆಯ ವಿಷಯನ ತಗೊಂಡು ನಮ್ಮ ಕಂಪನಿ ಬರುತ್ತೆ ಅಂತ ಆತ್ಮವಿಶ್ವಾಸದಲ್ಲಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇದಿಷ್ಟು ಪಾಪ್ ಅಪ್ ನಲ್ಲಿ ಬಂದಿರುವ ವಿಷಯದ ವಿಮರ್ಶೆಯಾಗಿತ್ತು. ಕಂಪನಿ ಕೊಟ್ಟಿರುವ ಮಾಹಿತಿಯನ್ನ ಮಾತ್ರ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಖರವಾದ ವಿಷಯ ಇಲ್ಲದಿರುವಾಗ ನಾನು ಯಾವುದೇ ಮಾಹಿತಿಯನ್ನ ನೀಡುವುದಿಲ್ಲ, ಕ್ಷಮೆ ಇರಲಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ VIBHINNA RAAGA channel ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ WhatsApp group ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.